ರಾಜ್ಯದ ಬಹುದೊಡ್ಡ ಪೊಲಿಟಿಕಲ್ ಸುದ್ದಿಗಳನ್ನ ತೋರಿಸೋ ಮೊದಲು ಸಾಕಷ್ಟು ಪ್ರಮುಖವಾದಂತಹ ಸುದ್ದಿಗಳು ಬರ್ತಾ ಇದೆ. ಅದರಲ್ಲೂ ಕೂಡ ಕರೋನಾಗೆ ಸಂಬಂಧಪಟ್ಟಂತಹ ಪ್ರಮುಖ ಬ್ರೇಕಿಂಗ್ ನ್ಯೂಸಿಗೆ ಬರ್ತಾ ಇದೆ. ಕೇಂದ್ರ ಸರ್ಕಾರ ಕೂಡ ಈಗ ಎಲ್ಲ ರಾಜ್ಯಗಳಿಗೆ ಕರೋನಾ ಗೈಡ್ಲೈನ್ಸ್ ಅನ್ನ ಈಗಾಗಲೇ ಬಿಡುಗಡೆ ಮಾಡಿದೆ. ಕೇಂದ್ರ ಸರ್ಕಾರದಿಂದ ಕರೋನಾ ಗೈಡ್ಲೈನ್ಸ್ ಬಿಡುಗಡೆ ಆಗಿದ್ದು ರಾಜ್ಯ ಸರ್ಕಾರಗಳಿಗೆ ಎಚ್ಚರಿಕೆ ವಹಿಸುವಂತೆ ಈಗಾಗಲೇ ಗೈಡ್ಲೈನ್ಸ್ ಅನ್ನ ನೀಡಲಾಗಿದೆ. ಮುಂಬರುವ ಹಬ್ಬ ಜಾತ್ರೆಗಳ ಬಗ್ಗೆ ಸಾಕಷ್ಟು ನಿಗಾ ವಹಿಸಬೇಕು ಅಂತ ಈಗ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಿಗೆ ಸೂಚನೆ ಕೊಟ್ಟಿದೆ. ಅಗತ್ಯ ಚಿಕಿತ್ಸೆಗಾಗಿ ಬೇಕಾಗಿರುವಂತಹ ಎಲ್ಲ ಮೂಲಸೌಕರ್ಯ ವ್ಯವಸ್ಥೆಯನ್ನ ಮಾಡ್ಕೋಬೇಕು. ಅದರಲ್ಲೂ ILI ಮತ್ತು ಸಾರಿ ಕೇಸ್ಗಳ ಮೇಲೆ ಸಾಕಷ್ಟು ನಿಗಾ ಇಡೋದಕ್ಕೆ ಸೂಚನೆ ಕೊಡಲಾಗಿದೆ. ಜೊತೆ ಜೊತೆಗೆ ಪ್ರತಿ ಜಿಲ್ಲೆಗಳಲ್ಲಿ RT-PCR rapid ಟೆಸ್ಟ್ಗೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಕೋವಿಡ್ ಟೆಸ್ಟ್ ಮಾಡುವಂತೆ ಕೇಂದ್ರದಿಂದ ಸೂಚನೆ ಈಗ ಬಂದಿರುವಂತಹ ಹಿನ್ನೆಲೆಯಲ್ಲಿ ಮತ್ತೆ RT-PCR test ಸೇರಿದಂತೆ ಪ್ರಮುಖವಾದಂತಹ ಎಲ್ಲ ಅಗತ್ಯ ಪರೀಕ್ಷೆಗಳನ್ನ ಮಾಡೋದಕ್ಕೆ ಸೂಚನೆ ನೀಡಲಾಗ್ತದೆ. ಹೀಗಾಗಿ ರಾಜ್ಯ ಸರ್ಕಾರ ಕೂಡ ಜಿನೋಮಿಕ್ ಸೀಕ್ವೆನ್ಸಿಂಗ್ ಸ್ಯಾಂಪಲ್ ಅನ್ನ ಕೂಡ ಕೇಂದ್ರದ ಲ್ಯಾಬ್ಗಳಿಗೆ ಕಳಿಸಬೇಕು. ಆಯಾಯ ರಾಜ್ಯಗಳಿಗೆ ಹೊಣೆಯನ್ನು ನೀಡುವಂತಹ ಕೇಂದ್ರ ಸರ್ಕಾರ. ಮತ್ತೆ ಕರೋನಾ ಭಯ ಆತಂಕ ತುಂಬಾ ಜೋರಾಗ್ತಾ ಇದೆ. ಕೇಂದ್ರ ಸರ್ಕಾರ ಕೂಡ ಈಗಾಗಲೇ ಮುಂಜಾಗ್ರತಾ ಕ್ರಮವಾಗಿ ಗೈಡ್ಲೈನ್ಸ್ಗಳನ್ನ ಕೊಡ್ತಾ ಇದೆ. ಪ್ರಮುಖವಾಗಿ ಜಾತ್ರೆಗಳು ಹಬ್ಬಗಳಲ್ಲಿ ಸಾಕಷ್ಟು ಎಚ್ಚರಿಕೆಯನ್ನ ತೀವ್ರವಾದಂಥ ನಿಗಾವನ್ನ ಇಡೋದಕ್ಕೆ ಈಗಾಗಲೇ ಸೂಚನೆಯನ್ನ ಕೂಡ ನೀಡಲಾಗಿದೆ. ಜೊತೆಗೆ ಈ ಗೈಡ್ಲೈನ್ಸ್ಗಳಲ್ಲಿ ಪ್ರತಿ ಹಂತದಲ್ಲೂ ಕೂಡ ILI ಮತ್ತು ಸಾರಿ ಕೇಸ್ಗಳು ಅಂದ್ರೆ ಈಗಾಗಲೇ ಅದನ್ನು ವಿಂಗಡಣೆ ಮಾಡಲಾಗಿದೆ. ಹೀಗಾಗಿ ಅಂಥ ಕೇಸ್ಗಳನ್ನ ಪತ್ತೆ ಹಚ್ಚೋದ್ರ ಜೊತೆ ಜೊತೆಗೆ ಪ್ರತಿ ಜಿಲ್ಲೆಗಳಲ್ಲೂ ಕೂಡ RT-PCR test ಮಾಡಬೇಕು ಅಂತ ಸೂಚನೆಯನ್ನು ನೀಡಲಾಗಿದೆ. ಕೋವಿಡ್ ಟೆಸ್ಟ್ ಮಾಡಿ ಆನಂತರ ಜಿಯೋನಿಕ್ ಸೀಕ್ವೆನ್ಸ್ ಏನಿರುತ್ತೆ ಅದನ್ನು ಕೇಂದ್ರದ ಲ್ಯಾಬ್ಗಳಿಗೆ ಹಾಗೂ ಸರ್ಕಾರಕ್ಕೆ ಮಾಹಿತಿ ನೀಡಬೇಕು. ಅದರ ತಳಿಯ ಬಗ್ಗೆ ಸೂಕ್ಷ್ಮವಾದಂಥ ಗಮನ ಕೊಡಬೇಕು. ಪ್ರತಿ ಹಂತದ ಮಾಹಿತಿಯನ್ನು ಕೇಂದ್ರ ಸರ್ಕಾರಕ್ಕೆ ರವಾನೆ ಮಾಡಬೇಕು ಅಂತ ಎಲ್ಲ ರಾಜ್ಯ ಸರ್ಕಾರಗಳಿಗೆ ಕೇಂದ್ರ ಸರ್ಕಾರ ಈಗ ಸೂಚನೆಯನ್ನು ಕೊಟ್ಟಿದೆ. ಒಟ್ಟಲ್ಲಿ ಕೋವಿಡ್ ಭಯ ಮತ್ತೆ ಶುರುವಾಗ್ತಾ ಇದೆ. ಅದರಲ್ಲೂ ಕ್ರಿಸ್ಮಸ್ ಬರ್ತಾ ಇದೆ, ಹೊಸ ವರ್ಷ ವರ್ಷಾಂತ್ಯ ಬರ್ತಾ ಇದೆ. ಇದೆಲ್ಲ ಕಾರಣಗಳಿಂದ ಸಾಕಷ್ಟು ಆತಂಕ ಕೂಡ ಸೃಷ್ಟಿ ಮಾಡಿದೆ. ಅದರಲ್ಲೂ ಕೇರಳದಲ್ಲಿ ಈಗ 4 ಸಾವಾಗಿದೆ, ಕರೋನಾದಿಂದ ಸಾವಾಗಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಅತ್ತ ಸಿಂಗಾಪುರದಲ್ಲಿ 50,000ಕ್ಕೂ ಹೆಚ್ಚು ಕೇಸ್ಗಳು ಕೇವಲ ಒಂದು ವಾರದಲ್ಲಿ ಪತ್ತೆಯಾಗಿದೆ. ಸಿಂಗಾಪುರ್ ಈಗಾಗಲೇ ಮತ್ತೆ ಮಾಸ್ಕ್ ಅನ್ನು ಹಾಕೋದಕ್ಕೆ ಎಲ್ಲ ಸೂಚನೆಯನ್ನು ಕೊಟ್ಟಿದೆ. ಹೀಗಾಗಿ ರಾಜ್ಯದಲ್ಲೂ ಕೂಡ ಅಂಥದ್ದೇ ಒಂದು ವಾತಾವರಣ ಸೃಷ್ಟಿ ಆಗತ್ತಾ ಅನ್ನುವಂಥ ಆತಂಕ ಸಹಜವಾಗೇ ಇದೆ. ಜೊತೆ ಜೊತೆಗೆ ರಾಜ್ಯ ಸರ್ಕಾರ ಕೂಡ ಈಗಾಗಲೇ ಸ್ಕ್ರೀನಿಂಗ್ ಸೇರಿದಂತೆ ಎಲ್ಲ ರೀತಿಯಾದಂಥ ವ್ಯವಸ್ಥೆನ ಮಾಡ್ಕೋತಾ ಇದೆ. ಆಸ್ಪತ್ರೆಗಳಲ್ಲಿ ಡೆಮೋ ಮಾಡಿ ಅಂದರೆ ಯಾವ ರೀತಿ ಸೂಚನೆಗಳನ್ನು ಕೊಡಲಾಗತ್ತೆ ಅದೇ ರೀತಿ ಜೊತೆಗೆ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಥ ಗೈಡ್ಲೈನ್ಸ್ ಏನು ಕೊಟ್ಟಿದ್ದಾರೆ ಅದಕ್ಕೆ ಬೇಕಾದಂಥ ಬಿಗಿ ಕ್ರಮಗಳನ್ನು, ಆಸ್ಪತ್ರೆಗಳಲ್ಲಿ ಬೇಕಾದಂಥ ಮೂಲಸೌಕರ್ಯಗಳನ್ನು, ಆಕ್ಸಿಜನ್ ಸೇರಿದಂತೆ ಎಲ್ಲ ಔಷಧಿಗಳನ್ನು ತಯಾರು ಮಾಡಲಾಗ್ತದೆ. ಪ್ರತಿ ಆಸ್ಪತ್ರೆಗಳಲ್ಲೂ ಕೂಡ ಕರೋನಾಗಾಗಿಯೇ ಸಪ್ರೇಟ್ ಆದಂಥ ವಾರ್ಡನ್ನು ಕೂಡ ಈಗಾಗಲೇ ನಿರ್ಮಾಣ ಮಾಡಲಾಗ್ತಾ ಇದೆ. ಒಟ್ಟಿನಲ್ಲಿ ಮತ್ತೆ ದೇಶದಲ್ಲಿ ಕರೋನಾ ಭಯ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾನೆ ಇದೆ.
ಈಗಾಗಲೇ ಕೇಂದ್ರ ಆರೋಗ್ಯ ಇಲಾಖೆಯಿಂದ ಮಾರ್ಗಸೂಚಿ ಬಂದಿದೆ. ಆಯಾಯ ರಾಜ್ಯಗಳಿಗೆ ಹೊಣೆ ನೀಡಿರುವಂಥ ಕೇಂದ್ರ ಸರ್ಕಾರ ಪ್ರತಿ ಸರ್ಕಾರಗಳು ಕೂಡ RT-PCR test ಮಾಡಿ ಆನಂತರ ಜಿಯೋನಿಕ್ ಸೀಕ್ವೆನ್ಸಿಂಗ್ ಏನಿರುತ್ತೆ ಅದನ್ನು ಕೇಂದ್ರಕ್ಕೆ ಅದರ ಮಾಹಿತಿಯನ್ನು ನೀಡಬೇಕು. ಜೊತೆ ಜೊತೆಗೆ ಎಲ್ಲ ಸ್ಯಾಂಪಲ್ಗಳನ್ನು ಕಳಿಸಬೇಕು ಅನ್ನುವಂಥ ಸೂಚನೆಯನ್ನು ಕೂಡ ನೀಡಲಾಗಿದೆ. ಅದರಲ್ಲೂ ಜಾತ್ರೆಗಳು, ಹಬ್ಬಗಳು ಸೇರಿದಂತೆ ಜನ ಜಂಗುಳಿ ಎಲ್ಲಿರುತ್ತೆ, ಜನಗಳು ಎಲ್ಲಿ ಹೆಚ್ಚಾಗಿ ಸೇರ್ತಾರೆ ಅಂಥ ಕಡೆಗೆ ಹೆಚ್ಚಿನ ನಿಗಾ ಇಡಬೇಕು. ಇದರ ಜೊತೆಗೆ ರಾಜ್ಯ ಸರ್ಕಾರವೂ ಕೂಡ ಕೆಲವೇ ದಿನಗಳಲ್ಲಿ ಇಂಥ ಒಂದು ಗೈಡ್ಲೈನ್ಸ್ನಿಂದ ಅಥವಾ ಗೈಡ್ಲೈನ್ಸನ್ನು ಹೊರತರುವಂಥ ಸಾಧ್ಯತೆ ಕೂಡ ಇದೆ. ಅದರಲ್ಲೂ ಕ್ರಿಸ್ಮಸ್ ಹಾಗೂ ವರ್ಷಾಂತ್ಯಕ್ಕೆ ಬಿಗುವಿನ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೂಡ ತೆಗೆದುಕೊಳ್ಳುವಂಥ ಸಾಧ್ಯತೆ ಇದೆ. ಅದರಲ್ಲೂ ಗಡಿಭಾಗ, ಕರ್ನಾಟಕ ಮತ್ತು ಕೇರಳ ಗಡಿಭಾಗ ಸೇರಿದಂತೆ ಎಲ್ಲೆಲ್ಲಿ ಕೇಸ್ಗಳು ಜಾಸ್ತಿ ಇದೆ ಅಲ್ಲೂ ಕೂಡ ಬಿಗುವಿನ ಕ್ರಮವನ್ನು ಕೈಗೊಳ್ಳಲಾಗ್ತಾ ಇದೆ. ಎಲ್ಲ ಆಸ್ಪತ್ರೆಗಳಲ್ಲಿ ಕರೋನಾಕ್ಕೆ ಬೇಕಾದಂಥ ಮೂಲಭೂತ ವ್ಯವಸ್ಥೆಗಳನ್ನು, ಸೌಕರ್ಯವನ್ನು ರೆಡಿ ಮಾಡೋದಕ್ಕೆ ರಾಜ್ಯ ಸರ್ಕಾರ ಕೂಡ ಈಗಾಗಲೇ ಸೂಚನೆ ಕೊಟ್ಟಿದೆ. ಇನ್ನು